ಹೊಳಲ್ಕೆರೆ ಪುರಸಭೆ ವತಿಯಿಂದ ಪಟ್ಟಣದಲ್ಲಿ Safai Apnao Bimari Bhagao ಎಂಬ ಸ್ವಚ್ಚತಾ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ವಚ್ಚ ಭಾರತ ಅಭಿಯಾನ, ನಗರಾಭಿವೃದ್ಧಿ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ರಾಜ್ಯದ ನಗರ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಯಲ್ಲಿ ಶುಚಿತ್ವ ಅಳವಡಿಸಿಕೊಳ್ಳಿ ಮತ್ತು ರೋಗವನ್ನು ಓಡಿಸಿ Safai Apnao Bimari Bhagao ಎಂಬ ಅಭಿಯಾನ ಹಮ್ಮಿಕೊಳ್ಳುವಂತೆ ಸೂಚಿಸಿದೆ. ಸದರಿ ಅಭಿಯಾನದ ಅಡಿಯಲ್ಲಿ ಹೊಳಲ್ಕೆರೆ ಪಟ್ಟಣದ ಮಂಜುನಾಥ ಪ್ರೌಢಶಾಲಾ ಆವರಣದಲ್ಲಿ ಶಾಲಾ ಮಕ್ಕಳಿಗೆ ಮತ್ತು ವಾರ್ಡ್ ನಂಬರ್ ಹದಿನಾರರ ಸಾರ್ವಜನಿಕರಲ್ಲಿ ಮಲೇರಿಯಾ ತಡೆಗಟ್ಟುವಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪುರಸಭೆ ಮುಖ್ಯಾಧಿಕಾರಿ ಎ ವಾಸಿಂ ಅವರು ಅತಿಸಾರಕ್ಕೆ ಸಾಮಾನ್ಯ ಕಾರಣವಾಗುವ ವೈರಲ್ ಸೋಂಕುಗಳು, ನಿರ್ಜಲೀಕರಣವನ್ನು ಹೇಗೆ ಪರಿಣಾಮಕಾರಿಯಾಗಿ ತಡೆಗಟ್ಟುವುದು ಹಾಗೂ ಅತಿಸಾರವನ್ನು ಹೇಗೆ ನಿಯಂತ್ರಿಸಬಹುದು ಎಂಬುದನ್ನು ಸಾರಾಂಶವಾಗಿ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಎ ವಾಸಿಂ, ಆರೋಗ್ಯ ನಿರೀಕ್ಷಕರಾದ ಮಹಮ್ಮದ್ ಶೌಕತ್, ಪ್ರಶಾಂತ್ ಹೆಚ್, ಮಂಜುನಾಥ ಪ್ರೌಢಶಾಲೆ ಮುಖ್ಯ ಶಿಕ್ಷಕರಾದ ತಿಪ್ಪೇಸ್ವಾಮಿ ಮತ್ತು ದೈಹಿಕ ಶಿಕ್ಷಕರಾದ ವಿಜಯಕುಮಾರ್ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಪುರಸಭೆ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ಬಂದರೆ ನೀವು ಬೆರಳು ಬೆರಳು ಕಟ್ ಮಾಡ್ಕೊಳ್ಳೋದಾಗಲಿ, ಕ್ಲೀನ್ ಮಾಡ್ಕೊಳ್ಳೋದಾಗಲಿ ಮಾಡಬಾರ್ದು. ಉಗುರು ಕಟ್ ಮಾಡ್ಕೊಳ್ಳೋದು, ಇಲ್ಲ ಬೆರಳೇ ಕಟ್ ಮಾಡ್ಕೋಬೇಕು ಅಂತ ಸಂದರ್ಭಗಳು ಬರುತ್ತೆ. ಜಾಸ್ತಿ ಏನಾದರೂ ಕೀಟಾಣುಗಳು ಸೇರಿಕೊಂಡ್ರೆ ಬೆರಳು ಕಟ್ ಮಾಡೋದು. ಉಗುರು ಕಟ್ ಮಾಡೋಕೆ ಬಗ್ಗೆ ಹೇಳಿದ ತಕ್ಷಣ ಎಲ್ಲರೂ ಮಾತಾಡ್ತೀವಿ. ಅದು ಆಕ್ಷಣಿಕ, ನಮ್ಮದು ಮೆಮೊರಿ ಹೋಗ್ತಾ ಇರುತ್ತೆ. ಅದು ನಮಗೆಲ್ಲ ಕಡ್ಡಾಯ ಅಂತ ಅನ್ಕೊಂಡು ನಾವೆಲ್ಲ ಅದನ್ನು ಅಡಾಪ್ಟ್ ಮಾಡ್ಕೊಂಡ್ಬಿಡ್ತೀವಿ. ಈಗ ನಾಳೆ ಕೊರೋನಾ ಬಂದು ಅದೇ ಮಾಡ್ತೀವಿ, ಹೌದ್ ತಾನೆ? ಬಟ್ ಅದು ಯಾಕೆ ಬರ್ದಾಗ ಯಾಕೆ ಅವಾಯ್ಡ್ ಮಾಡಬಾರ್ದು ಅನ್ನೋದಕ್ಕೆ ನಾನು ಹೇಳ್ತೀನಿ, ನೀವು ಪ್ರತಿನಿತ್ಯ ಸ್ವಚ್ಛತೆ ಬಗ್ಗೆ ಗಮನ ಹರಿಸ್ಬೇಕು, ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸ್ಬೇಕು. ಸರ್ಕಾರ ತೆಗೆದುಕೊಳ್ಳುವ ಕ್ರಮಗಳ ಬಗ್ಗೆ ನೀವು ಖಂಡಿತವಾಗಿಯೂ ಕಡ್ಡಾಯವಾಗಿ ತೆಗೆದೇ ಇರಬೇಕು. ಈಗ ತೊಟ್ಟಿ ತೊಳಿಬೇಕಂತೆ, ತೊಟ್ಟಿ ತುಂಬ ಗಲೀಜಾಗೈತೆ, ಖಂಡಿತವಾಗಿ ತೊಳಿತೀನಿ ಅಂತ. ಅದೇ ಇನ್ನೊಬ್ರು ಯಾರನ್ನ ಬಂದು ಹೇಳಿದ್ರೆ, ಏ ಇದ್ದಿರ್ ಬಿದ್ದಿರ್ಲಿ ಬಿಡಿ ಅಂತ. ಹಂಗಾಗ್ಬಿಟ್ಟು ನಿಮ್ಮ ಹಂತದಲ್ಲಿ ಸ್ವಚ್ಛತೆ ಬಗ್ಗೆ, ಆರೋಗ್ಯದ ಬಗ್ಗೆ ಏನು ನಮ್ಮ ಶೌಕತ್ ಅವ್ರು ಹೇಳಿದ್ರು ಅವೆಲ್ಲವೂ ಸಹ ನೀವು ಕಡ್ಡಾಯವಾಗಿ ಪಾಲನೆ ಮಾಡಿ ಆರೋಗ್ಯದ ಬಗ್ಗೆ ಗಮನ ಹರಿಸಿ. ಭಾಳ ಇಂಪಾರ್ಟೆಂಟು, ತುಂಬ ಒಳ್ಳೆ ಫೀಲ್ಡ್ ಇದು. ಯಾವಾಗಲೂ ಎಷ್ಟು ನಿಮಗೆ ಓದಿಸ್ತಾರೋ ಅಷ್ಟೇ ಆಟ ಮಾಡಿ, ನಿಮ್ಗೆ ಎಷ್ಟು ಗಂಟೆ ಓದಿಸ್ತಾರೋ ಅಷ್ಟೇ ಆಟ ಆಡಿ. ನನ್ನ ವೈಯಕ್ತಿಕ ಅಭಿಪ್ರಾಯ. ಮನುಷ್ಯ ಆಕ್ಟಿವ್ ಇರ್ಬೇಕಂದ್ರೆ ಸ್ಪೋರ್ಟ್ಸ್ ಫೀಲ್ಡಲ್ಲಿ ಇರ್ಬೇಕಂದ್ರೆ ಅವ್ರಿಗೆ ಎಷ್ಟು ಆಕ್ಟಿವ್ ಆಗಿರ್ಬೇಕು. ಹಂಗಾಗ್ಬಿಟ್ಟು ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಟ್ಟು ಏನು ನಮ್ಮ ಸೂಚನೆಗಳಿದಾವೋ ಅದನ್ನು ತಾವು ಎಲ್ಲರೂ ಕಡ್ಡಾಯವಾಗಿ ಪಾಲನೆ ಮಾಡ್ರಿ ಅಂತ ಹೇಳ್ತಾ, ಪುರಸಭೆ ಹೊಳಲ್ಕೆರೆ ನಿಮ್ಗಾಗಲೇ ಗೊತ್ತಿರೋಂಗೆ ನಾನು ಇಲ್ಲಿ ಐದು ವರ್ಷದಿಂದ ಕೆಲಸ ಮಾಡ್ತೀನಿ, ನಾಲ್ಕು ಮುಕ್ಕಾಲು ವರ್ಷ ಮಾಡ್ತಾ ಇದ್ದೀನಿ. ಈ ನಾಲ್ಕೂವರೆ ವರ್ಷದಾಗೆ ನಾವು ನಿಮ್ಮೆಲ್ಲ ಸಹಕಾರದಿಂದ ಇಲ್ಲಿ ಆಲ್ರೆಡಿ ಎರಡು ಮೂರು ಕಾರ್ಯಕ್ರಮ ಸ್ವಚ್ಛತೆ ಬಗ್ಗೆ ಮಾಡಿದ್ದೀವಿ. ರಾಷ್ಟ್ರ ಇದೆಲ್ಲ ಸಹಕಾರ ನಿಮ್ಮಿಂದಲೇ ಆಗಿದೆ. ನಾನೊಬ್ಬನು ಮಾಡಿ.